ನಾಗಮಂಗಲ ಕಾರ್ಯನಿರತ ಪತ್ರಕರ್ತರ ಸಂಘದವರು ಬಹಳ ಸಡಗರ ಸಂಭ್ರಮದಿಂದ ಪತ್ರಿಕಾ ದಿನಾಚರಣೆ ಆಚರಣೆ ಮಾಡಿದರು. ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯ ವಹಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಿ ಹಿತನುಡಿಗಳನ್ನಾಡಿದ ಶ್ರೀಗಳು, ಪತ್ರಕರ್ತರು ಗುಡ್ಡಗಾಡು, ಕಣಿವೆ ಹಾಗೂ ಯುದ್ಧ, ಪ್ರವಾಹ ಭೀತಿಯ ಪ್ರದೇಶಗಳಿಗೂ ತೆರಳಿ ಸುದ್ದಿ ಪ್ರಕಟಿಸುವ ಪರಿಸ್ಥಿತಿ ರೋಬೋಟ್ಗಳಿಂದ ದೂರವಾಗಲಿದೆ. ಆಯಾ ಪ್ರದೇಶಗಳಲ್ಲಿ ಒಂದೊಂದು ರೋಬೋಟ್ ಸುದ್ದಿ ಪ್ರಕಟಿಸುವ ದಿನ ಸನ್ನಿಹದಲ್ಲಿದೆ ಎಂದರು. ಸತ್ಯಾಸತ್ಯತೆ ಮತ್ತು ವಸ್ತುನಿಷ್ಠ ವರದಿಯನ್ನು ಹುಡುಕಿ ಪ್ರಕಟಿಸುವ ಮೂಲಕ ಸಮಾಜಕ್ಕೆ ಉತ್ತಮ ಸಂದೇಶ ನೀಡುವ ಪತ್ರಿಕಾ ರಂಗವು ಸಂವಿಧಾನದ ನಾಲ್ಕನೇ ಅಂಗವಾಗಿ ಉತ್ತಮ ಕೆಲಸ ಮಾಡುತ್ತಿದೆ. ಈ ಹಿನ್ನೆಲೆಯಲ್ಲಿ ಪತ್ರಕರ್ತರು ಪೆನ್ ಮತ್ತು ಕ್ಯಾಮೆರಾಗಳನ್ನು ಸಮಾಜದ ಹಿತಕ್ಕಾಗಿ ಬಳಸಬೇಕು. ಪ್ರಾಚೀನ ಕಾಲದಲ್ಲಿ ಶಿಕ್ಷಣ ಬಹಳ ಪ್ರಾಮುಖ್ಯತೆ ಪಡೆದುಕೊಂಡಿತ್ತು. ಆದರೆ ಇಂದು ಕೌಶಲ್ಯ, ತಂತ್ರಜ್ಞಾನ ಮುನ್ನೆಲೆಯಲ್ಲಿದೆ. ಆದ್ದರಿಂದ ಪತ್ರಕರ್ತರು ಕಾಲಕ್ಕನುಗುಣವಾಗಿ ನವೀಕೃತ ಕೌಶಲ್ಯವನ್ನು ವೃದ್ಧಿಸಿಕೊಳ್ಳಬೇಕು. ಅದಕ್ಕೆ ಪೂರಕವಾದ ತರಬೇತಿ ಹಾಗೂ ಜ್ಞಾನವನ್ನು ಪಡೆದುಕೊಳ್ಳಬೇಕು ಎಂದರು.
ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ. ನಾಲ್ಕನೇ ಅಂತ ಅಂಗ ಅನ್ಸ್ಕೊಳ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ, ಇನ್ಯಾರಿಗೂ ಹೇಳೋದಿಲ್ಲ. ಆ ಒಂದು ದೃಷ್ಟಿಯಿಂದ ಇವತ್ತಿನ ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಗಿದೆ ಅಂತ ನಾನು ಭಾವಿಸ್ತೇನೆ. ಒಂದು ಮಾತನ್ನ ಯಾರೋ ಹೇಳ್ತಾರೆ, "Pen and the camera, pen and the camera." ಮುಂದ್ಕಾಲ ಹೇಳ್ತಾರೆ, "Pen is mightier than the sword" ಅಂತ. ಅವಾಗ ಕ್ಯಾಮ್ರಾಗಳಿಲ್ಲ ಅವಾಗ ಹೇಳಿದ ಸಂದರ್ಭದಲ್ಲಿ ಅಂತ ಕಾಣಿಸುತ್ತೆ. ಈಗ pen and camera are more sacred than the bell in the temple. ಯಾಕೆ? ದೇವಸ್ಥಾನದಲ್ಲಿ ಇರ್ತಕ್ಕಂಥ ಗಂಟೆ ಎಷ್ಟು ಪವಿತ್ರವೋ ಅಷ್ಟೇ ಪವಿತ್ರವಾಗಿರ್ತಕ್ಕಂಥದ್ದು ನಾವು ಪತ್ರಕರ್ತರಿರ್ತಕ್ಕಂಥ ಪೆನ್ನು ಮತ್ತು ಉಪಯೋಗಿಸ್ತಾ ಇರ್ತಕ್ಕಂಥ ಕ್ಯಾಮ್ರಾಗಳು. ಯಾವಾಗ ಸೇಕ್ರೆಡ್ ಅನ್ಸುತ್ತೆ? These two are sacred as good as the bell in the temple when bell is used for the truth, ಧರ್ಮ. ಅದೇ ರೀತಿ ಪೆನ್ನು ಮತ್ತು ಕ್ಯಾಮ್ರಾಗಳನ್ನು ಸತ್ಯಕ್ಕೋಸ್ಕರ, ವಸ್ತುನಿಷ್ಠಕ್ಕೋಸ್ಕರ ಬಳಸಿದರೆ ಮಾತ್ರ ಅದು ಅದಕ್ಕೆ ಪವಿತ್ರವಾಗಿರ್ತಕ್ಕಂಥ ರೀತಿಯಲ್ಲಿ ಸಮವಾಗುತ್ತೆ. ಅಂತಹ ದೊಡ್ಡ ಜವಾಬ್ದಾರಿ, ದೊಡ್ಡ ಕರ್ತವ್ಯ ನಮ್ಮ ಪತ್ರಕರ್ತರ ಮೇಲೆ. ಜೊತೆಗೆ ಇತ್ತೀಚಿನ ವರ್ಷಗಳಲ್ಲಿ ಚಂದ್ರರಾಯ ಸ್ವಾಮಿ ಹೇಳಿದ ಸೂಕ್ಷ್ಮ ಒಂದು ವಿಚಾರವನ್ನು ಹೇಳಿದರು. ಅದು ಎಷ್ಟು ಜನಕ್ಕೆ ಅರ್ಥ ಆಯಿತೋ ಗೊತ್ತಿಲ್ಲ. ಪ್ರತಿಯೊಂದು ಕ್ಷೇತ್ರಕ್ಕೂ ಕೂಡ ಒಂದು ಕೌಶಲ್ಯ ಮತ್ತು ಟ್ರೈನಿಂಗು, ತರಬೇತಿ ಅಂತ ಇದೆ. ನಿಜವಾಗ್ಲೂ ನನಗೆ ಗೊತ್ತಿಲ್ಲ. If it is there, just enlighten me.
ಯಾವ ರೀತಿಯಲ್ಲಿ ನಾವು ಬಳಸ್ತಕ್ಕಂಥ ಆಯುಧಗಳು ಬಳಸಿ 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 ಮೊಂಡಾದರೆ ತನ್ನ ತೀಕ್ಷ್ಣತೆಯನ್ನು, ತನ್ನ ಪ್ರಬುದ್ಧತೆಯನ್ನು ಕಳ್ಕೊಳ್ಳುತ್ತೋ, ಅದೇ ರೀತಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ, ಅದು ಸ್ಪಿರಿಚುವಲ್ ಡೊಮೇನ್ ಇರ್ಬೋದು, ಯಾವುದೇ ಡೊಮೇನ್ ಆಗಿ ತೆಗೆದುಕೊಳ್ಳಿ. ಅದಕ್ಕೋಸ್ಕರ ನಮ್ಮ ಹಿರಿಯರು ಒಂದು ಕಾಲದಲ್ಲಿ education was very important. ಆದರೆ ವಿದ್ಯೆ ಬಂದ ಮೇಲೆ ಇತ್ತೀಚಿನ ದಿನಗಳಲ್ಲಿ ಎಜುಕೇಶನ್ ಬಗ್ಗೆ ಯಾರು ಮಾತನಾಡ್ತಾ ಇಲ್ಲ. ನಿನಗೆ ಎಷ್ಟು ಸ್ಕಿಲ್ ಇದೆ ಅಂತ ಕೇಳ್ತಾರೆ, ಹೌದಾ? ಸ್ಕಿಲ್ಲು ಕೂಡ ಸ್ವಲ್ಪ ಪಕ್ಕಕ್ಕೆ ಹೋಗ್ತಾ ಇದೆ. ರೀಸ್ಕಿಲಿಂಗ್ ಆಗಿದೆಯಾ ಅಂತ ಕೇಳ್ತಾರೆ. ರೀಸ್ಕಿಲಿಂಗ್ ಜೊತೆಯಲ್ಲಿ ಅಪ್ಸ್ಕಿಲಿಂಗ್ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಇದೇ ಮೂರು ಸೂತ್ರಗಳನ್ನ ನಮ್ಮ ಈ ಕ್ಷೇತ್ರಕ್ಕೆ ಉಪಯೋಗಿಸಿ ಎಲ್ಲೋ ಒಂದು ದಿನ ನಾವು ಪತ್ರಿಕೆಯ ಡೊಮೇನ್ಗೆ ಎಂಟರ್ ಆಗ್ತೇವೆ. ನಂತರದಲ್ಲಿ ಪವಿತ್ರವಾಗಿ ಮತ್ತು ಕೌಶಲ್ಯ ಭರಿತರಾಗಿರ್ತಕ್ಕಂಥ ಬರಹಗಾರರು ಮತ್ತು ರಿಪೋರ್ಟರ್ಸ್ ನಾವು ಆಗಬೇಕು ಅಂದರೆ ನಮ್ಮ ಈ ಪತ್ರಿಕೆಯ ವಿಚಾರದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಟ್ರೈನಿಂಗ್ಸು, ಸ್ಕಿಲ್ಲಿಂಗು, ಅಪ್ಸ್ಕಿಲ್ಲಿಂಗು ನಡೀತಾ ಇದ್ದಾವೆ, ಇಲ್ಲ ಅಂತಂದ್ರೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಪೂಜ್ಯ ಗುರುಗಳಿದ್ದಾಗ ಮತ್ತು ಇತ್ತೀಚಿನ 4-5 ವರ್ಷಗಳ ಹಿಂದೆ ರಾಷ್ಟ್ರಮಟ್ಟದ ನ್ಯಾಷನಲ್ ವರ್ಕಿಂಗ್ ಜರ್ನಲಿಸ್ಟ್ ಪ್ರೋಗ್ರಾಮ್ ಆಯಿತು, ಹೌದಾ?
ಇದೇ ಸಂದರ್ಭದಲ್ಲಿ ವೈದ್ಯ ಡಾಕ್ಟರ್ ಶರತ್ ಕುಮಾರ್, ಶಿಕ್ಷಕ ಮುರಳೀಧರ, ಪತ್ರಕರ್ತ ಎಎಚ್ ಬಾಲಕೃಷ್ಣ, ಪ್ರಗತಿಪರ ರೈತ ವಿರೂಪಾಕ್ಷಮೂರ್ತಿ, ಪತ್ರಿಕಾ ವಿತರಕ ರಾಮಣ್ಣ ಹಾಗೂ ಪೌರ ಕಾರ್ಮಿಕರಾದ ಪಾರ್ವತಮ್ಮ ಇವರನ್ನ ಅಭಿನಂದಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ನಾಗಮಂಗಲ ತಹಶೀಲ್ದಾರ್ ಆದರ್ಶ್, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಎನ್ ನವೀನ್ ಕುಮಾರ್, ಪತ್ರಕರ್ತರ ಸಂಘದ ಪದಾಧಿಕಾರಿಗಳಾದ ಮತ್ತಿಕೆರೆ ಜಯರಾಮ್, ಸೋಮಶೇಖರ್ ಕೆರಗೋಡು ಹಾಗೂ ಕೆಸಿ ಮಂಜುನಾಥ್ ಇತರರು ಉಪಸ್ಥಿತರಿದ್ದರು. ತರುಣ್ ಕುಮಾರ್, ಚಾಮುಂಡಿ ನ್ಯೂಸ್, ಮಂಡ್ಯ ಜಿಲ್ಲೆ.